ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಮುಂಬರುವ ನಮ್ಮ ಪಕ್ಷದ ವತಿಯಿಂದ 2026ರಲ್ಲಿ ನಡೆದಿರ್ತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಪಕ್ಷದ ಅಭ್ಯರ್ಥಿಯ ಘೋಷಣೆ, ಅಧಿಕೃತ ಘೋಷಣೆ, ಮತ್ತೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳ ಘೋಷಣೆ, ಜೊತೆಗೆ ನಮ್ಮ ಪಕ್ಷವನ್ನ ಮುಂದಿನಲ್ಲಿ ಅತ್ಯಂತ ಹೆಚ್ಚಿನ ಬಲಿಷ್ಠವಾಗಿ ಶ್ರೀಯುತ ಮಹಿಮಾ ಜೆ ಪಟೇಲ್ ಅವರವರ ಒಂದು ನೇತೃತ್ವದಲ್ಲಿ JDU ಪಕ್ಷವನ್ನ ನಮ್ಮ ಕರ್ನಾಟಕದಲ್ಲಿ ಬಲಿಷ್ಠವಾಗಿ ಕಟ್ಟೋದಕ್ಕೆ ನಾವೆಲ್ಲ ಪಣ ತೊಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಇದೇ ತಿಂಗಳ 28ನೇ ತಾರೀಕಿಂದ ಕರ್ನಾಟಕ ಭಾಗದ ಮೂಡಲಗಿರಿಯಾಗಿರ್ತಕ್ಕಂಥ ಮುಳಬಾಗಿಲಿನ ಶ್ರೀ ಕುರುಡುಮಲೆ ಗಣಪತಿ ದೇವಸ್ಥಾನದಿಂದ ನಾವು ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೂ ನಾವು ಭೇಟಿಯನ್ನು ನೀಡಿ ಜನರ ಸಮಸ್ಯೆಗಳಿಗೆ ನಾವು ಧ್ವನಿಯಾಗಿ, ರೈತರ ಸಮಸ್ಯೆಗಳಿಗೆ ಧ್ವನಿಯಾಗಿ, ನಿರುದ್ಯೋಗ ಯುವಕರ ಒಂದು ಧ್ವನಿಯಾಗಿ, ಶಿಕ್ಷಕರ ಧ್ವನಿಯಾಗಿ, ನೌಕರರ ಧ್ವನಿಯಾಗಿ ನಾವು ನಿಲ್ಲೋದಕ್ಕೆ ಪಣ ತೊಟ್ಟಿದ್ದೇವೆ. ಈಗಾಗಲೇ ಸಂಯುಕ್ತ ಜನತಾದಳವು ಕೇಂದ್ರದಲ್ಲಿ NDAದ ಬಹುಮುಖ್ಯವಾಗಿದೆ. ನಮ್ಮ ಶ್ರೀಯುತ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಿತೀಶ್ ಕುಮಾರ್ ಅವರು ಇವತ್ತು NDA ಸರ್ಕಾರದ ಕೇಂದ್ರ ಬಿಂದು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಮ್ಮ ಕರ್ನಾಟಕ JDU ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಮಂತ್ರಿಗಳ ಜಯಂತ್ ಪಟೇಲ್ ಅವರ ಮಗನೂ ಆಗಿರ್ತಕ್ಕಂಥ ನಮ್ಮ ಮಹಿಮಾ ಪಟೇಲ್ ಸರ್ ಅವರ ಒಂದು ನೇತೃತ್ವದಲ್ಲಿ ನಾವು ಪಕ್ಷವನ್ನ ಸಂಘಟನೆ ಮಾಡಿಕೊಂಡು.